ಇನ್ನು ಬಹಳ ಮುಖ್ಯವಾಗಿ ನಾನು ಹೇಳಲೇಬೇಕಾದದ್ದು ಉತ್ತರ ಕರ್ನಾಟಕದ ತಿನಿಸು ತಿಂಡಿ. ಅಯ್ಯೋ ಸಂಭ್ರಮಪ್ಪ ಅದು. ನಮ್ಮಲ್ಲಿ ಹೂರಣದ ಹೋಳಿಗೆ ಅಂದರೆ ಮುಗೀತು. ಆ ಹೂರಣದ ಹೋಳಿಗೆ ಹಾಗೆ ತಿನ್ನೋಂಗಿಲ್ಲ ಸ್ವಾಮಿ. ಬರೀ ಹೋಳಿಗೆ ತಿಂದರೆ ಅದು ಏನು ಅರಸಿಕರು, ನೀವು ಅರಸಿಕರು ತಿನ್ಬೇಕಾದ್ರೆ ಹೋಳಿಗೆ ಹಾಕ್ಕೋಬೇಕು, ಅದು ಪೂರ್ತಿ ನೆನೆಯುವಷ್ಟು ತುಪ್ಪ ಹಾಕ್ಕೋಬೇಕು. ಇದ್ರ ಏನು ಹೋಳಿಗೆಗೆ ಅಪಮಾನ ಮಾಡಿದ ಹಾಗೆ ಆ ಹೋಳಿಗೆ ನೆನೆಯುವಷ್ಟು ತುಪ್ಪ ಹಾಕ್ಕೋಬೇಕು. ಇನ್ನು ಕೆಲವ್ರು ನೋಡ್ಬೇಕು ಹ್ಯಾಕೆ ತಿಂತಾರೆ ಅಂತ. ಹೋಳಿಗೆಗೆ ಸಕ್ಕರೆ ಹಾಕ್ಕೋತಾರೆ, ಒಂದು ದೊಡ್ಡ ದೊನ್ನೆ ಅಥವಾ ಬಟ್ಲು ತುಂಬ ತುಪ್ಪ ಇಟ್ಕೋಬೇಕು, ಹೋಳಿಗೆನ ಒಂದು ಚೂರು ಮುರಿದು ಅದರಲ್ಲಿ ಅದ್ದಬೇಕು. ಅದ್ದಿದ್ರೆ ಅದು ಬ್ಲಾಟಿಂಗ್ ಪೇಪರ್ ಥರ ಪೂರ್ತಿ ಹೀರ್ಕೊಂಡ್ಬಿಡುತ್ತೆ. ಎರಡು ತುತ್ತಲ್ಲಿ ಒಂದು ಬಟ್ಲು ತುಪ್ಪ ಮುಗೀತು, ಮತ್ತೆ ಹಾಕ್ಸ್ಕೊಳ್ಳೋದು. ಹೋಳಿಗೆ ಮುಗಿಯೋ ತನಕ ತುಪ್ಪ ಇರಬೇಕು, ತುಪ್ಪ ಇರೋ ತನಕ ಹೋಳಿಗೆ ಇರಬೇಕು. ಆ ಹೋಳಿಗೆ ತುಪ್ಪ ಹೊಡಿ ನಮ್ಮಪ್ಪ ಅಂತ ಒಂದು ಮಾತು ಅದು. ಕಡುಬು ಕಡುಬು ಭಾಳ ಫೇಮಸ್. ಶೇಂಗಾ ಹೋಳಿಗೆ ಏನು ಚಂದಾರಿ ಅದು, ಅದು ಯಾರು ಕಂಡು ಹಿಡಿದ್ರಪ್ಪ, ನೊಬೆಲ್ ಪ್ರಶಸ್ತಿ ಕೊಡಬೇಕು ಅನ್ಸುತ್ತೆ. ಆ ಶೇಂಗಾ ಹೋಳಿಗೆ ಹಿಂಗೆ ಮುರಿದು ಬಾಯಲ್ಲಿ ಹಾಕ್ಕೊಂಡ್ರೆ ಕಚಪಚ ಅಂತ ಬರಲ್ಲ, ಕಟುಂ ಕುಟುಂಬ ಬರಬೇಕು, ಅರ್ಧ ಅರ್ಧ ಶೇಂಗಾ ಬರಬೇಕು ಬಾಯಿಗೆ. ಅದ್ರ ರುಚಿನೇ ರುಚಿರಪ್ಪ. ಶಾವಿಗೆ ಮಾಡೋದು ನಮ್ಮಲ್ಲಿ ವಿಚಿತ್ರ ಶಾವಿಗೆ ನಮ್ಮಲ್ಲಿ. ಈಗಾಗೆ ಅಂಗಡಿಯಲ್ಲಿ ತೊಗೊಂಬಂದು ಶೇಮಿಯಾ ಅಂತಲ್ಲ, ಮಾಡಬೇಕಾದ್ರೆ ಎಷ್ಟು ಕೆಲಸ ಹೆಣ್ಮಕ್ಳು ಮಾಡಬೇಕು. ಮಾಡಿ ಒಂದು ಕೋಲಿಗೆ ಹಾಕಿ ಇಳಿಬೇಕು, ಅದನ್ನು ಹೇಳೋದು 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 ಇಡೀ ದಿವಸ ಕೆಲಸ ಅದು. ಅದನ್ನು ಏನು ದಾರ ದಾರ ತಿನ್ನ ದಾರ ಬಂದಂಗೆ ಬರಬೇಕು, ಅದನ್ನು ಕತ್ತರಿಸಿಟ್ಕೋಬೇಕು. ಎಷ್ಟು ಅಪರೂಪದ ಸೇವೆಗೆ ಮಾಡ್ತಾ ಇದ್ರು ಗೊತ್ತಾ. ಸಜ್ಜಿಕ ಅಂತ ಮಾಡ್ತಾರೆ ನಮ್ಮಲ್ಲಿ ತಿನಿಸು, ಅದ್ಭುತ. ಸಜ್ಜಿಕ ಮಾಡಿರೇನ್ರಿ ಗೊತ್ತಾ, ಸಜ್ಜಿಕ ಮಾಡಿದ್ರೆ ಬನ್ರಿ ಊಟಕ್ಕೆ ಅಂತ ಹೇಳ್ತಾರೆ. ಮಲೇದಿ ಮಲೇದಿ ಅಂತ ಅದ್ಭುತ ತಿನಿಸದು. ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಅದ್ರಂಥ ರುಚಿನೇ ಬೇರೆ. ಇದರ ಜೊತೆಗೆ ಸಾಮಾನ್ಯವಾಗಿ ಕೆಲವು ಕ್ಷೇತ್ರಗಳು, ಕೆಲವು ಊರುಗಳು ತಿಂಡಿಗೋಸ್ಕರನೇ ಫೇಮಸ್ ಆಗಿದ್ದಾವೆ. ಧಾರವಾಡಕ್ಕೆ ಹೋದರೆ ಲೈನ್ ಬಜಾರ್ಗೆ ಹೋಗಿ ಪೇಡೆ ತರದೆ ಹೋದರೆ ನಿಮ್ಮ ಧಾರವಾಡ ಭೇಟಿ ವ್ಯರ್ಥ ಅದು. ಲೈನ್ ಬಜಾರ್ ಪೇಡ ಅಂತ, ಧಾರವಾಡ ಅಂದರೆ ಪೇಡ, ಬೆಳಗಾವಿ ಅಂದರೆ ಕುಂದ, ಕುಂದ ತರಬೇಕು. ಇನ್ನೊಂದು ವಿಶೇಷ ಇದೆ ಬೆಳಗಾವಿದ್ದು, ಬಹಳ ಜನ ಬಳಸಲ್ಲ ಅದನ್ನು, ಅದ್ಭುತ ಅದು. ಅಲ್ಲಿ ಮಾಡುವಂಥದ್ದು ಸಾಕರ್ಪೋಳಿ ಅಂತ. ಸಾಕರ್ಪೋಳಿ ಅಂದರೆ ಮಂಡಿಗೆ ಅಂತ. ಆ ಮಂಡಿಗೆ ಮಾಡ್ತಾರೆ. ಆ ಮಾಡೋದು ನೋಡ್ಬೇಕು, ಹೀಗೆ ಕೈಗೆ ಹಾಕ್ಕೊಂಡು ಹೀಗೆ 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 ಮಾಡಿ ಒಂದು ಬುಟ್ಟಿ ಮೇಲೆ ಕೆಂಪು ತಲೆ ಬೆಂಕಿ ಹಾಕಿ ಅದ್ರ ಮೇಲೆ ಹಾಕಿ ಮಾಡ್ತಾರೆ. ಏನು ಕಾಗದದಷ್ಟು ತೆಳ್ಳಗದು ತೆಳ್ಳಗಿರ್ತದೆ. ಅದು ಏನು ಸಿಹಿ, ಅದೇನು ರುಚಿ, ಅದ್ಭುತ. ಅದನ್ನು ಹಸಿ ತೆಗೆದ ತಕ್ಷಣ ಮಡಿಚಿ ನೀಟಾಗಿ ಮಡಚಿಟ್ಟಿರ್ತಾರೆ. ಇವತ್ತಿಗಾದರೂ ಬೆಳಗಾಮಲ್ಲಿ ಆ ಮಂಡಿಗೆ ಬಹಳ ಫೇಮಸ್ ಅದು. ಕರದಂಟು ಎರಡು ಕಡೆಗೆ, ಒಂದು ಕಡೆ ಅಲ್ಲ. ಗೋಕಾಕದ ಕರದಂಟು ಬೇರೆ, ಅಮೀನಗಡ ಕರದಂಟು ಬೇರೆ. ಎರಡು ಕರದಂಟೆ, ಅವೆರಡು ರುಚಿನೇ ಬೇರೆ, ಆ ಕರದಂಟುಗಳೇ ಬೇರೆ. ಆ ಅಂಟನ್ನು ಉಳಿಸೋದಿದೆಯಲ್ಲ, ಎಂಥ ಅದ್ಭುತ ಶಕ್ತಿಯಪ್ಪ ಅದು. ಯಾರು ಕಂಡು ಹಿಡಿದ್ರು ಅಲ್ಲಿರುವಂಥ ಗೇರು ಬೀಜ, ಗೋಡಂಬಿ ಎಲ್ಲ ಹಾಕಬೇಕು, ಕೊಬ್ಬರಿ ಹಾಕಬೇಕು, ಅದರೊಳಗೆ ಅಂಟು ಹಾಕಬೇಕು, ಅದನ್ನೆಲ್ಲ ಹಾಕಿ ಮಾಡುವಂಥದ್ದು ದೊಡ್ಡ ಕಲೆ ಕರದಂಟು. ನಮ್ಮಲ್ಲಿ ಬಹಳ ಅತ್ಯಂತ ಪ್ರಸಿದ್ಧವಾದ ತಿನಿಸು ಅಂದರೆ ಗಿರ್ಮಿಟ್, ಚುರುಮುರಿ ಅಂತೀವಿ ನಾವು. ಆ ಚುರುಮುರಿನ ಗಿರ್ಮಿಟ್ ಮಾಡಿ ತಿನ್ನೋದಿದೆಯಲ್ಲ, ಮತ್ತು ಗಿರ್ಮಿಟ್ ಬರೀ ತಿಂದ್ರೆ ರುಚಿ ಏನ್ರಿ? ಅದ್ರ ಜೊತೆಗೆ ಮೆಣಸಿನ್ಕಾಯಿ ಇರಬೇಕು, ಮಿರ್ಚಿ ಅಂತಾರೆ.
ಆ ಮಿರ್ಚಿ ಇರಬೇಕು, ಗಿರ್ಮಿಟ್ ಇರಬೇಕು, ಮಿರ್ಚಿ ಬಜಿ ಅಂತ. ಆ ಮಿರ್ಚಿ ಬಜಿ ಒಂದು 4 ಕಾಯಿ ಇಟ್ಕೋಬೇಕು ನಾವು. ಇಟ್ಕೊಂಡು ಹೆಂಗೆ ಮಾಡೋದು? ಅದನ್ನ ಕಚ್ಕೋಬೇಕು, ಗಿರ್ಮಿಟ್ ತಿನ್ಬೇಕು, ಕಚ್ಕೊಂಡು ತಿನ್ಬೇಕು. ಅದು ತೀರಾ ಸಪ್ಪಗಿರಲ್ಲ, ತೀರಾ ಖಾರ ಇರಲ್ಲ. ಕೆಲವೊಂದು ಸಲ ಖಾರ ಮೆಣಸಿನ್ಕಾಯಿ ಬಂದ್ಬಿಡುತ್ತೆ, ಬಂದಾಗ ಅಂದ್ಕೊಂಡೇ ತಿನ್ಬೇಕು ಅದನ್ನು, ಅದೇ ರುಚಿ ಅದು. ತೊಗೊಂಡಾಗ ತುಟಿ ಎಲ್ಲ ಕೆಂಪಾಗಿರ್ಬೇಕು. ಆ ಗಿರ್ಮಿಟ್ಟು ಮಿರ್ಚಿ ಭಜಿ ತಿಂದರೆ ಅದ್ರ ಖುಷಿನೇ ಬೇರೆ. ಎಲ್ಲಕ್ಕಿಂತ ಮುಖ್ಯ ನಮ್ಮ ಉತ್ತರ ಕರ್ನಾಟಕದ ಊಟ ಅಂದರೆ ಜೋಳದ ರೊಟ್ಟಿ. ನಮ್ಮ ಕಡೆ ಜೋಳ ಅಂದರೆ ಮಾನ್ದಂಡಿ ಜೋಳ ಅಂತ. ಮಾನ್ದಂಡಿ ಜೋಳ ಅಂದರೆ ಮುತ್ತಿದ್ದಂಗೆ. ಆ ಹಿಟ್ಟು ಖುಷಿ. ನಾನು ನೆನಪಿದೆ, ಸಣ್ಣವನಿದ್ದಾಗ ಗಿರಣಿಗೆ ಹೋಗಬೇಕು ಹಿಟ್ಟು ಮಾಡಿಸ್ಕೊಂಬರೋದಕ್ಕೆ. ಆ ಜೋಳ ಮೇಲೆ ಹಾಕಿ ಆ ಕೆಳಗಡೆ ಬಿಸಿ ಬಿಸಿ ಹಿಟ್ಟು ಬರ್ತದಲ್ಲ, ಕೈಯಿಂದ ಹಾಕಿ ಹಿಂಗೆ ನೋಡಬೇಕು. ಸ್ವಲ್ಪ ಉರುಟಿರ್ಬೇಕು ರೊಟ್ಟಿ, ತೀರಾ ಸಾಫ್ಟ್ ಆದ್ರೆ ನಡೆಯಲ್ಲ, ಸ್ವಲ್ಪ ಉರುಟಿರ್ಬೇಕು. ಆ ಬೀಳುವಾಗ ವಾಸನೆ ಬರುತ್ತಲ್ಲ, ಆ ಜೋಳದ ಪುಡಿ ಆಗ್ಬೇಕು ಬರಬೇಕಾದ್ರೆ ಆ ವಾಸನೆ ನನಗೆ ಇನ್ನೂ ಮೂಗಿಂದ ಹೋಗಿಲ್ಲ ನನಗೆ. ಆ ಜೋಳದ ರೊಟ್ಟಿ ನಮ್ಮಮ್ಮ ಮಾಡಿ ಹಾಕಿ ಬಿಸಿ ಬಿಸಿ ರೊಟ್ಟಿ ಮಾಡಬೇಕು. ಬಿಸಿ ರೊಟ್ಟಿ ಮೇಲೆ ಒಂದು ಲಿಂಬೆಕಾಯಿ ಗಾತ್ರದ ಬೆಣ್ಣೆ ಹಾಕ್ಕೋಬೇಕು. ತೀರಾ ಸಣ್ಣದೊಂದು ಲಿಂಬೆಕಾಯಿ ಗಾತ್ರದ್ದು ಹಾಕ್ಕೊಂಡಾಗ ಅದು ಕರಗಬೇಕು ಅದರೊಳಗೆ. ಅಂದರೆ ಜೋಳದ ರೊಟ್ಟಿ ಪೂರ್ತಿ ಬೆಣ್ಣೆಯಲ್ಲಿ ನೆನಿಬೇಕು. ಅದ್ರ ಜೊತೆಗೆ ಎಣ್ಣೆಗಾಯಿ ಪಲ್ಯ ಇರಬೇಕು. ಸಣ್ಣ ಸಣ್ಣ ಮಿಡಿ ಬದನೆಕಾಯಿ ತಂದು ಅದನ್ನು ಕಚ್ಚಿ ಅದ್ರ ಮಸಾಲೆ ತುಂಬಿ ಎಣ್ಣೆಯಲ್ಲಿ ಬೇಯಿಸಿದಾಗ ಆ ಜೊತೆ ಇದೆ ನೋಡ್ರಿ, ಆ ಜೋಳದ ರೊಟ್ಟಿ ಆ ಎಣ್ಣೆಗಾಯಿ ಪಲ್ಯ ತಿನ್ನಬೇಕು. ಅದ್ರ ಜೋಡಿ ಇನ್ನೆರಡು ಸಾಥಿ ಇದ್ದಾವೆ, ಶೇಂಗಾ ಚಟ್ನಿ ಅಂತ. ಅದು ಕೆಲವು ಶೇಂಗಾ ಚಟ್ನಿ ಅಂತ, ಕೆಲವು ಖಾರದ ಚಟ್ನಿ ಅಂತಾರೆ. ಶೇಂಗಾ ಹಾಕಬೇಕು, ಖಾರ ಪುಡಿ ಹಾಕಿರ್ತಾರೆ, ಬೆಳ್ಳುಳ್ಳಿ ಹಾಕಿರ್ತಾರೆ. ಅಯ್ಯೋ, ಅದಕ್ಕೆ ಮೊಸರು ಹಾಕ್ಕೊಂಡು ತಿಂದ್ಬಿಟ್ರೆ ಇನ್ನು ಸ್ವರ್ಗ ಎಲ್ಲಿದೆ ರೀ? ಸ್ವರ್ಗದಲ್ಲಿ ಇಂಥ ಊಟ ಕೊಡೋಕೆ ಆದೀತ ಎಲ್ಲಾದರೂ? ಅದ್ರ ಜೊತೆ ಗುರೆಳ್ಳು ಹಿಂಡಿ ಬರಬೇಕು. ಹುಚ್ಚೆಳ್ಳು ಅಂತ ಕೆಲವು ಅಂತಾರೆ, ಗುರೆಳ್ಳು ಅಂತಾರೆ. ಆ ಗುರೆಳ್ಳು ಹಿಂಡಿ, ಶೇಂಗಾ ಹಿಂಡಿ, ಅದ್ರ ಜೊತೆಗೆ ಕೆನೆ ಮೊಸರು ಇರಬೇಕು. ಅದಕ್ಕಿಂತ ಮುಖ್ಯವಾಗಿ ಅದ್ರ ಜೊತೆ ಮೆಂತೆ ತಪ್ಪಲ, ಹಸಿ ಮೆಂತೆ ತಪ್ಪಲ ಇಟ್ಟಿರ್ತಾರೆ, ಅದನ್ನ ತಿನ್ನಬೇಕು. ನಮ್ಮ ಕಡೆ ಬಿಜಾಪುರ, ಜಮಖಂಡಿ, ಆ ಕಡೆ ಉತ್ತರ ಕರ್ನಾಟಕ ಸಿಗುವಂಥ ಸೌತೆಕಾಯಿ ಎಲ್ಲೂ ಸಿಗೋಲ್ಲ. ಸಣ್ಣ ಸಣ್ಣ ಸೌತೆಕಾಯಿ, ಸೌತೆಕಾಯಿ ಕಡ್ಕೋಬೇಕು, ಈರುಳ್ಳಿ ಕಡ್ಕೋಬೇಕು, ಮೆಂತೆ ಪಲ್ಯ ತಿನ್ನಬೇಕು, ಗುರೆಳ್ಳು ಹಿಂಡಿ, ಶೇಂಗಾ ಹಿಂಡಿ, ಮೊಸರು, ಆ ಬೆಣ್ಣೆಯಲ್ಲಿ ನೆಂದಂಥ ರೊಟ್ಟಿ ಎಣ್ಣೆಗಾಯಿ ಜೊತೆ ತಿಂದರೆ ಸ್ವರ್ಗ ಯಾರಿಗಿರ್ಬೇಕಾದಿತ್ತು? ನಮ್ಮ ಊಟದ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಸಜ್ಜಿ ರೊಟ್ಟಿ ಹೆಂಗೆ ಮರೆಯೋದ್ರಿ? ಸಜ್ಜಿ ರೊಟ್ಟಿ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸಜ್ಜಿ? ಕೆಲವ್ರು ಮಾಡ್ತಾರೆ, ತೆಳ್ಳಗಿರುತ್ತೆ, ಅದನ್ನು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದಪ್ಪ. ನಮ್ಮಲ್ಲಿ ಹುಡುಗರು ಹಾಸ್ಟೆಲಲ್ಲಿರೋರು ಏನು ಮಾಡ್ತಿದ್ರು, ದಿನ ಬರೋಕ್ಕಾಗಲ್ಲ ಡಬ್ಬಿ, ಊರಿಂದ ಬರಬೇಕಾದ್ರೆ ಸಜ್ಜಿ ರೊಟ್ಟಿ ತಂದ್ಬಿಡೋದು ಒಂದು ಡಬ್ಬಿಯೊಳಗೆ, 50 100 ತರಬೇಕು, ಅದು ಮುರಿದು ಮುರಿದು ಇಟ್ಕೊಂಡ್ಬಿಡೋದು. ಏನಿಲ್ಲ, ಮೊಸರು ಚಟ್ನಿ ಪುಡಿ ಹಾಕ್ಕೊಂಡು ಸಜ್ಜಿ ರೊಟ್ಟಿ ತಿನ್ಬೋದು. ಆ ಸಜ್ಜಿ ರೊಟ್ಟಿ ಅದರದೇ ಅದು. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾಗಿರೋದು, ನಮ್ಮ ಜೋಳದ ತೆನೆ ಕಟ್ಟಿದಾಗ ನಾವು ಸೀತನಿ ಅಂತೀವಿ. ಅದು ಆ್ಯಕ್ಚುಲಿ ಸಿಹಿ ತೆನೆ, ಸಿಹಿ ತೆನೆ ಹೋಗಿ ಸೀತನಿ ಅಂತ. ಹಾಲು ತುಂಬಿರ್ತದೆ ಕಾಳು, ಅದನ್ನು ಉಜ್ಜಬೇಕು, ಬೆಂಕಿಯಲ್ಲಿ ಸುಟ್ಟು ಉಜ್ಜಿಬಿಟ್ಟು ಅದಕ್ಕೆ ತುಪ್ಪ ಹಾಕಿ ಉಪ್ಪು ಹಾಕ್ಕೊಂಡು ತಿನ್ಬೋದು, ಅಥವಾ ಬೆಲ್ಲದ ಜೊತೆಗೆ ತಿನ್ಬೋದು. ಹೇಗಿದ್ದರೂ ಅದ್ಭುತನೇ ಅದು. ಇನ್ನೊಂದು ನಮ್ಮ ಉತ್ತರ ಕರ್ನಾಟಕ ಸೊಗಸು ಅಂದರೆ ಈ ಬೆಲ್ಲದ ಗಾಣ.
ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ನಡಿಬೇಕು. ಕಬ್ಬು ಬಂದು ರಾಶಿ ಬಿದ್ದಿರಬೇಕು, ಬೆಲ್ಲದ ಗಾಣ ಮಾಡಬೇಕು. ಆ ದೊಡ್ಡ ಹರವಿ ಎಲ್ಲ ಹಾಕಿ ತಿರುವಿ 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 ಅದನ್ನು ಪಡೆ ಹೆಚ್ಚಿಗೆ ಹಾಕಿ ಒಂದು ಮಣದ ಬೆಲ್ಲ, ಬೆಲ್ಲದ ಪೆಂಟಿ ಅಂತ ನಮ್ಮ ಕಡೆ ಅದನ್ನು ಹಾಕಿ ಬೆಲ್ಲ ತೆಗೆಯೋದು ಇದೆಯಲ್ಲ, ಅದೊಂದು ಅದ್ಭುತ ನಮ್ಮದು, ನೋಡೋಕೆ ಸಂತೋಷ ಆಗುವಂಥದ್ದು. ಇಂಥ ಊಟ ಉತ್ತರ ಕರ್ನಾಟಕದ್ದು. ಇದ್ರ ಜೋಡಿ ಒಂದು ವಿಷಯ ನಾನು ಹೇಳಲೇಬೇಕು, ಮರೆತರೆ ತಪ್ಪಾಗ್ಬಿಡುತ್ತೆ. ನಮ್ಮ ಬೀಳಿಗೆಯಿಂದ ಮುಂದೆ ಬಿಜಾಪುರಕ್ಕೆ ಹೋಗಬೇಕಾದ್ರೆ ದಾರೀಲಿ ಒಂದು ದೊಡ್ಡ ಬ್ರಿಡ್ಜ್ ಬರ್ತದೆ. ಬಹುಶಃ ಅದು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಉದ್ದವಾದಂಥ ಬ್ರಿಡ್ಜು, ಕೃಷ್ಣಾ ನದಿ ಕಟ್ಟಿದಂಥದ್ದು, ಕೊರ್ತಿ ಕೊಲ್ಹಾರ್ ಬ್ರಿಡ್ಜ್ ಅಂತ. ಮೊದಲು ಸಣ್ಣ ಬ್ರಿಡ್ಜ್ ಇತ್ತದು. ಮಳೆ ಬಂದಾಗ ಬ್ರಿಡ್ಜ್ ತುಂಬ್ಕೊಂಡ್ಬಿಡ್ಬೇಕು. ಬೇಸಿಗೆಯಲ್ಲಿ ನೀರು ಇರ್ತಿರ್ಲಿಲ್ಲ. ನಾವು ಅಲ್ಲಿ ಹೋಗಬೇಕು, ಸೈಕಲ್ ಮೇಲೆ ಹೋಗ್ತಿದ್ವಿ ನಾವು, ಕೊರ್ತಿಗೆ ಹೋಗಬೇಕು. ಸೈಕಲಲ್ಲಿಟ್ಟು ನದಿ ದಾಟ್ಕೊಂಡು ಆ ಕಡೆ ಹೋಗಬೇಕು, ಕೊಲ್ಹಾರ. ರಸ್ತೆನೇ ಕ್ಲಿಯರ್ ಇರ್ತಿತ್ತು. ಅದು ನಮ್ಮ ಹುಚ್ಚು, ಆ ಹುಡುಗತನ, ನದಿಯಲ್ಲಿ ಹೋಗಬೇಕು ಅಂತ. ಭಾಳ ಹೆಚ್ಚಂದ್ರೆ ಎದೆ ಮಟ್ಟ ನೀರಿರೋದು. ನಾವೆಲ್ಲ ನಿಂತ್ಕೊಂಡು ಈಸ್ಕೊಂಡು ನಡ್ಕೊಂಡು ನಡ್ಕೊಂಡು ದಾಟ್ಕೊಂಡು ಆ ಕಡೆ ಹೋಗಬೇಕು. ಅಲ್ಲಿ ಕೊಲ್ಹಾರದಲ್ಲಿ ನದಿ ದಂಡೆ ಮೇಲೆ ಒಂದೆರಡು ಹೋಟೆಲ್ ಇದ್ದು. ಹೋಟೆಲು ಅಂತಂದ್ರೆ ಅಪಚಾರ ಅನಿಸುತ್ತೆ ಅವು ಅಂಗಡಿಗಳು. ಅಲ್ಲಿ ಹೋದ ತಕ್ಷಣ ಒಂದು ವಿಚಿತ್ರ ಪ್ರಶ್ನೆ ಕೇಳ್ತಿದ್ದ ಅವನು, ಏನು ಬೇಕು? ಇರೋದೇ ಎರಡು ಅವನ ಕಡೆ. ಏನು ಬೇಕು? ಮೊಸರು ಅವಲಕ್ಕಿ ಬೇಕೋ ಅವಲಕ್ಕಿ ಮೊಸರು ಬೇಕು ಅಂತಿದ್ದ. ಗೊತ್ತಿಲ್ಲದೆ ಹೋದರೂ ಮೋಸ ಆಗ್ಬಿಡುತ್ತೆ. ಅವಲಕ್ಕಿ ಮೊಸರು ಬೇಕೋ ಮೊಸರು ಅವಲಕ್ಕಿ ಬೇಕು ಅಂತಿದ್ದ. ಮೇಲ್ನೋಟಕ್ಕೆ ಒಂದೇ ಅನ್ಸಲ್ವಾ? ಗೊತ್ತಿದ್ದವ್ರಿಗೆ ಗೊತ್ತದು. ನೀವು ಅವಲಕ್ಕಿ ಮೊಸರು ಅಂದರೆ ಒಂದು ಪ್ಲೇಟಲ್ಲಿ ಇಷ್ಟು ಅವಲಕ್ಕಿ ಹಾಕಿ ಒಂದು ಚಮಚ ಮೊಸರು ಹಾಕಿ ಕೊಡ್ತಿದ್ದ ನಿಮಗೆ. ಉಪ್ಪಿನಕಾಯಿ ಚಟ್ನಿ ಪುಡಿ ಎಲ್ಲ ಕೊಡ್ತಿದ್ದ ಅಂತ ತಿನ್ಬೋದು. ನಮ್ಗೆ ಗೊತ್ತಿದ್ದವ್ರು ಏನು ಮಾಡ್ತಿದ್ವಿ, ಅವಲಕ್ಕಿ ಮೊಸರು ಅನ್ನಂಗಿಲ್ಲ, ಮೊಸರು ಅವಲಕ್ಕಿ ಅನ್ಬೇಕು. ಮೊಸರು ಅವಲಕ್ಕಿ ಅಂದ್ರೆ ಆಗಿನ ಕಾಲಕ್ಕೆ 4 ಆಣೆ ನಮಗೆ, 4 ಆಣೆ ಒಂದಿಷ್ಟು ಗಡಿಗೆ ಇರೋದು, ಅರ್ಧ ಲೀಟ್ರ್ ಆದರೂ ಕನಿಷ್ಠ ಇರಬೇಕಾದ್ರೆ ಹಾಲದ್ರೊಳಗೆ. ಆ ಗಡಿಗೆ ಒಳಗೇನೆ ಹೆಪ್ಪು ಹಾಕಬೇಕು. ಅದು ಎಂಥ ಹಾಲಪ್ಪ ಯೋಕತೆಯ, ನನ್ಗೆ ನೆನೆಸ್ಕೊಂಡ್ರೆ ಈ ಸಲ ಈಗ ಬಾಯಿ ನೀರು ಬರ್ತದೆ. ಗಟ್ಟಿ ಹಾಲು, ಅದನ್ನು ಕುರುಳು ಮೇಲಿಟ್ಟು ಕಾಸಬೇಕು, ಬೆರಣಿ ಮೇಲಿಟ್ಟು ಕಾಸಬೇಕು, ಕಾಸಿ ನಿಧಾನಕ್ಕೆ ಕಾಸಬೇಕು, ಅಲ್ಲಿ ಹೆಪ್ಪು ಹಾಕಬೇಕು. ನೀವು ನಂಬೋಲ್ಲ ಸ್ವಾಮಿ ನಾ ಹೇಳಿದರೆ, ಆ ಮಡಿಕೆನ ಹಿಂಗೆ ತಲೆ ಕೆಳಗೆ ಮಾಡಿದರೆ ಮೊಸರು ಕೆಳಗೆ ಬೀಳ್ತಿರ್ಲಿಲ್ಲ. ಮೇಲೆ ಸುಮಾರು 1/4 ಇಂಚ್ ದಪ್ಪ ಕೆನೆ ಕೊಟ್ಟಿರ್ಬೇಕು ಅದನ್ನು. ಆ ಗಡಿಗೆ ತೊಗೊಂಡ್ಬರ್ಬೇಕು. ಆ ಗಡಿಗೆನ ಹಿಂಗೆ ಹಿಂಗೆ ಕಲಕ್ಬಿಟ್ಟು ಅದರೊಳಗೆ ಒಂದು 2 ಮುಷ್ಟಿ ಅವಲಕ್ಕಿ ಹಾಕಿ ಕೊಡ್ತಿದ್ದ ನಮ್ಗೆ, ಉಪ್ಪು ಹಾಕಿ ಕೊಡೋನು. ಆ ಗಡಿಗೆಯಲ್ಲೇ ತಿನ್ಬೇಕು ನಾವು. ಆಮೇಲೆ ಉಪ್ಪಿನಕಾಯಿ, ಒಂದು ಮೆಂತೆ ಮೆಣಸಿನ್ಕಾಯಿ ಅಂತ, ಉದ್ದ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಒಳಗೆ ಮೆಂತೆ ಮಸಾಲೆ ತುಂಬಿರ್ತಾರೆ, ಕರೆದಿರ್ತಾರೆ. ಆ ಕರೆದ ಮೆಂತೆ ಮೆಣಸಿನ್ಕಾಯಿ ತಿನ್ಬೇಕು. ನಾ ಹೇಳ್ತೀನಿ, ಅಂಥ ತಿಂಡಿ ಜಗತ್ತಲ್ಲಿ ಎಲ್ಲೂ ಸಿಗ್ಲಿಕ್ಕಿಲ್ಲ, ನನಗಂತೂ ಕಂಡಿಲ್ಲ. ಅದನ್ನು ತಿಂದರೆ ನೀವು ಆಶ್ಚರ್ಯ ಆಗುತ್ತದೆ, ನಂಬಲಿಕ್ಕೆಲ್ಲ ಹೇಳಿದರೆ. ಆ ಮೊಸರು ಅವಲಕ್ಕಿ ಕೈಯಿಂದ, ಚಮಚ ಗಿಮಚ ಇಲ್ಲ ಅವಾಗ, ಕೈಯಿಂದ ತಿಂದರೆ ಕೈಗೆಲ್ಲ ಹೆಡಸು ಜಿಗಟು ಹತ್ಬಿಡ್ಬೇಕು. ಆ ಹೆಡಸಿರ್ತದಿಲ್ಲ ಕೆನೆದು ಮೊಸರಿಂದು, ಆ ಜಿಡ್ಡೆ ಹೋಗಲ್ಲ ಅದು. ಏನು ಮಾಡ್ಬೇಕು ಮತ್ತೆ ನಾವು ಹೊಲ ದಂಡೆಗೆ ಬಂದು, ನದಿ ದಂಡೆಗೆ ಬಂದು ಆ ಮರಳಿಗೆ ಚೆನ್ನಾಗಿ ಉಜ್ಜಿ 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 ಕೈ ತೊಳ್ಕೊಬೇಕು.
ಇದರ ಹಾಕಿದಂಥ ಹೆಡಸ್ ಹೋಗಲ್ಲ ಅಂಥ ಕೆನೆ ಮೊಸರು, ಕೊಲ್ಹಾರ್ ಮೊಸರು ಅಂತ ಬಹಳ ಫೇಮಸ್ಸು. ಅದಕ್ಕೆ ನೀವ್ಯಾರಾದರೂ ಹೋದರೆ ಅವಲಕ್ಕಿ ಮೊಸರು ಅಂತ ಕೇಳಬೇಡಿ, ಮೊಸರು ಅವಲಕ್ಕಿ ಅಂತ ಕೇಳಿ. ಆಗ ನಿಮ್ಗೆ ಗೊತ್ತಾಗತ್ತೆ ಕೊಲ್ಹಾರಿನ ಮೊಸರಿಂದ ಏನು ಗುಟ್ಟು ಅಂತ. ಅಲ್ಲಿ ಸಿಗುವಂಥ ಮೆಂತೆ ಪಲ್ಯ, ಗಲಗಲಿಗೆ ಹೋಗಿ ಗಲಗಲಿ ಫೇಡೆ, ಇವೆಲ್ಲ ತಿಂಡಿಗಳು, ಅದ್ಭುತವಾದ ತಿಂಡಿಗಳನ್ನು ಉತ್ತರ ಕರ್ನಾಟಕ ನಮಗೆಲ್ಲ ಕೊಟ್ಟಿದೆ.